47 ಕೋಟಿ ಅಕ್ರಮ, ಬಿಜೆಪಿ ಮಾಜಿ MLCಗ ಅರೆಸ್ಟ್ ಆಗಿದ್ದಾರೆ. ಡಿ.ಎಸ್ ವೀರಯ್ಯನನ್ನ ಈಗಾಗಲೇ ಸಿಐಡಿ ಅಧಿಕಾರಿಗಳು ಬಂಧಿಸಿದ್ದಾರೆ. ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ಅರಸು ನಿಗಮದ ಮಾಜಿ ಅಧ್ಯಕ್ಷರಾಗಿದ್ದಾರೆ ಡಿ.ಎಸ್ ವೀರಯ್ಯ ಅವರು. ವೀರಯ್ಯ ಅವರು ಅಧ್ಯಕ್ಷರಾಗಿದ್ದ ಅವಧಿಯಲ್ಲಿ ಈಗಾಗಲೇ ಕೋಟಿ ಕೋಟಿ ಲೂಟಿಯಾಗಿದೆ. ಏನು ಕೆಲ ದಿನಗಳ ಹಿಂದೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಅರೆಸ್ಟ್ ಆಗಿತ್ತು. ನಿರೀಕ್ಷಣಾ ಜಾಮೀನು ಅರ್ಜಿ ರದ್ದಾದ ಬೆನ್ನಲ್ಲೇ ಈಗ ವೀರಯ್ಯ ಕೂಡ ಅರೆಸ್ಟ್ ಆಗಿದ್ದಾರೆ. 2021-23ರ ಅವಧಿಯಲ್ಲಿ ನಿಗಮದ ಟರ್ಮಿನಲ್ಗಳ ನವೀಕರಣ ನಡೆದಿತ್ತು. ನವೀಕರಣ ನಿರ್ವಹಣೆ ಗುತ್ತಿಗೆಯಲ್ಲಿ 47.10 ಕೋಟಿ ಅಕ್ರಮ ಕೂಡ ಏನು ಆರೋಪ ಇತ್ತು. ಈಗಾಗಲೇ ಕೊನೆಗೂ ಅವರನ್ನ ಅರೆಸ್ಟ್ ಮಾಡಲಾಗಿದೆ. ವಿಲ್ಸನ್ ಗಾರ್ಡನ್ ಠಾಣೆಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ದೂರನ್ನ ಕೂಡ ಕೊಟ್ಟಿರ್ತಾರೆ. ವಂಚನೆ, ನಕಲಿ ದಾಖಲೆಯನ್ನ ಸೃಷ್ಟಿ ಆರೋಪದಡಿ ಈಗ ಎಫ್ಐಆರ್ ಕೂಡ ದಾಖಲಾಗಿತ್ತು ಅವರ ವಿರುದ್ಧವಾಗಿ. ಬಳಿಕ ಪ್ರಕರಣವನ್ನ ಸಿಐಡಿಗೆ ನೀಡಿತ್ತು ರಾಜ್ಯ ಸರ್ಕಾರ. ಸಿಐಡಿ ತನಿಖೆ ಶುರುವಾಗ್ತಾ ಇದ್ದಂತೆ ನಿರೀಕ್ಷಣಾ ಬೇಲ್ಗೆ ವೀರಯ್ಯ ಅವರು ಅರ್ಜಿಯನ್ನ ಕೂಡ ಸಲ್ಲಿಸಿರ್ತಾರೆ. ಬೇಲ್ ಅರ್ಜಿ ವಜಾ ಆಗ್ತಾ ಇದ್ದಂತೆ ಮೈಸೂರು ರಸ್ತೆಯಲ್ಲಿ ಈಗಾಗಲೇ ವೀರಯ್ಯ ಅವರು ಅರೆಸ್ಟ್ ಆಗಿದ್ದಾರೆ. ಎಸ್, 47 ಕೋಟಿ ಅಕ್ರಮ, ಬಿಜೆಪಿ ಮಾಜಿ MLC ಅರೆಸ್ಟ್ ಆಗಿದ್ದಾರೆ. ನಾವು ದೃಶ್ಯದಲ್ಲಿ ನೋಡ್ತಾ ಇದ್ದೀವಿ, ಇವರೇ ಅರೆಸ್ಟ್ ಆಗಿರುವಂತಹ MLC ಡಿ.ಎಸ್ ವೀರಯ್ಯ ಬಂಧಿಸಿದ್ದಾರೆ ಈಗಾಗಲೇ ಸಿಐಡಿ ಅಧಿಕಾರಿಗಳು. ದೇವರಾಜ್ ಅರಸ್ ಟ್ರಕ್ ಟರ್ಮಿನಲ್ ನಿಗಮ ಹಗರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ವೀರಯ್ಯನನ್ನು ಅರೆಸ್ಟ್ ಮಾಡಿದ್ದಾರೆ. ಅರಸು ನಿಗಮದ ಮಾಜಿ ಅಧ್ಯಕ್ಷರಾಗಿದ್ದಾರೆ ಡಿ.ಎಸ್ ವೀರಯ್ಯ ಅವರು. ವೀರಯ್ಯ ಅಧ್ಯಕ್ಷರಾಗಿದ್ದಂತಹ ಸಮಯದಲ್ಲಿ ಇನ್ನು ಕೋಟಿ ಕೋಟಿ ಅಕ್ರಮವಾಗಿತ್ತು. ಕೆಲ ದಿನಗಳ ಹಿಂದೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕರ ಅರೆಸ್ಟ್ ಆಗಿತ್ತು. ನಿರೀಕ್ಷಣಾ ಜಾಮೀನು ಅರ್ಜಿ ರದ್ದಾದ ಬೆನ್ನಲ್ಲೇ ವೀರಯ್ಯ ಅವರು ಅರೆಸ್ಟ್ ಆಗಿದ್ದಾರೆ. 2021-23ರ ಅವಧಿಯಲ್ಲಿ ನಿಗಮದ ಟರ್ಮಿನಲ್ಗಳ ನವೀಕರಣ ನಡೆದಿತ್ತು. ನವೀಕರಣ ನಿರ್ವಹಣೆ ಗುತ್ತಿಗೆಯಲ್ಲಿ 47.10 ಕೋಟಿ ಅಕ್ರಮ ಆರೋಪ ಇತ್ತು ಇವರ ಮೇಲೆ. ವಿಲ್ಸನ್ ಗಾರ್ಡನ್ ಠಾಣೆಗೆ ನಿಗಮದ ವ್ಯವಸ್ಥಾಪಕ ನಿರ್ದೇಶಕ ದೂರನ್ನ ಕೂಡ ಕೊಟ್ಟಿರ್ತಾರೆ ಇವರ ವಿರುದ್ಧವಾಗಿ. ವಂಚನೆ, ನಕಲಿ ದಾಖಲೆ ಏನು ಸೃಷ್ಟಿ ಆರೋಪದಡಿ ಎಫ್ಐಆರ್ ಕೂಡ ದಾಖಲಾಗಿತ್ತು. ಬಳಿಕ ಪ್ರಕರಣವನ್ನ ಸಿಐಡಿಗೆ ರಾಜ್ಯ ಸರ್ಕಾರ ನೀಡಿತು. ಸಿಐಡಿ ತನಿಖೆ ಶುರುವಾಗ್ತಾ ಇದ್ದಂತೆ ನಿರೀಕ್ಷಣಾ ಬೇಲ್ಗೆ ವೀರಯ್ಯ ಅವರು ಅರ್ಜಿ ಸಲ್ಲಿಕೆ ಮಾಡಿರ್ತಾರೆ, ಅರ್ಜಿ ಹಾಕಿರ್ತಾರೆ. ಬೇಲ್ ಅರ್ಜಿ ವಜಾ ಆಗ್ತಾ ಇದ್ದಂತೆ ಮೈಸೂರು ರಸ್ತೆಯಲ್ಲಿ ಈಗಾಗಲೇ ಕೊನೆಗೂ ಅರೆಸ್ಟ್ ಮಾಡಲಾಗಿದೆ.